ನಮ್ಮ ಮೀನಾ ಮನೆಗೆ ಬಂದಿದ್ದಕ್ಕೆ ಮನೆ ತುಂಬಿದಂಗೆ ಆಗೈತೆ ನೋಡವ್ವ. ಹಂಗ ಏನು ಮನೆ ತುಂಬ ಓಡಾಡ್ತಾಳು. ಈಗ ಇಲ್ದಕ್ಕೆ ನಮಗೆ ಮನ್ಯಾಗ ಒಂದೀಟು ಬ್ಯಾ ಬೇಜಾರು ಮನಸ್ಸಿಗೇನೋ ಯಾರೋ ಇಲ್ಲೇನೋ ಯಾರೋ ಇಲ್ಲೇನೋ ಅನ್ಸೋಂಗಿತ್ತು ಅಲ್ಲ ರೂಪಾ? ಹೌದು ಅತ್ತೆ, ನನ್ನ ಮಗಳು ಇದ್ಲಂದ್ರೆ ಅಮ್ಮ ಅಮ್ಮ ಅಜ್ಜಿ ಅಜ್ಜ ಅಂತ ಮನೆ ತುಂಬ ಓಡಾಡ್ತಿರ್ತಾಳೆ ಅವ್ರ ಅಪ್ಪನದು ಕುಕ್ಕುಂತ. ಅವಳಿಲ್ಲ ಅಂದ್ರೆ ದೀಪಕ್ಕಂತೂ ಆಫೀಸ್ಗೆ ಹೋಗ್ಬಿಡ್ತಾನೆ. ಹಿಂಗಾಗಿ ಮನೇಲಿ ಯಾರೂ ಇಲ್ದಂಗೆ ಆಗಿತ್ತು. ಇವಳನ್ನ ಹಾಸ್ಟೆಲ್ದಾಗಿಟ್ಟು ನನಗೂ ಚಿಂತೆ ಆಗಿತ್ತು. ಈಗೆಲ್ಲ ಸರಿ ಹೋಯ್ತಲ್ಲ, ಇನ್ನು ಎಲ್ಲರ ಜೊತೆ ಅವಳು ಸುಖವಾಗಿ ಸಂತೋಷವಾಗಿರಲಿ ಅಂತ ಇಲ್ಲೇ ಕರ್ಕೊಂಡು ಬಂದೆ. ಹಾಸ್ಟೆಲ್ದಲ್ಲಿ ಊಟನೂ ಸರಿ ಇಲ್ವಂತಲ್ಲಿ, ಎಷ್ಟು ದುಡ್ಡು ಹಾಕಿದ್ರೂ ಅವರು ಊಟ ಕೊಡೋಷ್ಟೇ ಸರಿಯಾಗಿ ಇದು ಮಾಡಲ್ಲ. ಸೊ ಹಾಗಾಗಿ ನಾನೇ ಇರಲಿ ಅಂತ ಮನೇಲೇ ಕರ್ಕೊಂಬಂದ್ಬಿಟ್ಟೆ ಅತ್ತೆ. ಮಾಮ್, ಇವತ್ತು ಅಡುಗೆ ಸೂಪರಾಗಿತ್ತು ಮಾಮ್. ಆಹಾ, chicken kebab, chicken tandoori, super lollipop, so nice mom. ಎಷ್ಟು ದಿನ ಆಗಿತ್ತು ಗೊತ್ತಾ ಈ ರೀತಿ ಊಟ ಮಾಡಿ. I believe this super super ಆಗಿತ್ತು ಇವತ್ತಿನ ಅಡುಗೆ. ನನಗಂತೂ ತುಂಬ ಇಷ್ಟ ಆಯಿತು. ನೈಟು ಏನಾದರೂ ಸ್ವೀಟ್ ಮಾಡು ಮಾಮ್. ಸ್ವೀಟು ಮತ್ತು ಅದ್ರ ಜೊತೆ ಹುಳಿ ಹುಳಿ ಮಜ್ಜಿಗೆ ಆ ಟೈಪು ಹೀಗೆ ಆ ರೈಸ್ಗೆ ಮಾಡು. ಹಾಗೆ ವೈಟ್ ರೈಸ್ ಇರಲಿ ಮಾಮ್. ಆಮೇಲೆ ಏನೋ ಸ್ವೀಟು, ಆಮೇಲೆ ಈ ಥರ ಹಳ್ಳಿ ಟೈಪ್ ಅಡುಗೆ ಆ ಟೈಪ್ ಮಾಡು ಮಾಮ್. ನನಗೆ ಈ ರೀತಿ ಬಾಯಿ ಎಲ್ಲ ಕಹಿ ಕಹಿ ಆಗಿಬಿಟ್ಟಿದೆ.
<laughs> ನನ್ನ ಮೊಮ್ಮಗಳಿಗೆ ಏನು ಬೇಕಲ್ಲ ಅದನ್ನೆಲ್ಲ ಮಾಡಿಕೊಡ್ರಿ. ನನ್ನ ಮೊಮ್ಮಗಳು ತಿಂದು ದಷ್ಟಪುಷ್ಟವಾಗಿ ಗಟ್ಟಿಯಾಗಿರಬೇಕು.
ಅಜ್ಜ ಅಜ್ಜಿ, ನೀವು ಈ ರೀತಿ ಅಮ್ಮನ ಜೊತೆ ಸಂತೋಷವಾಗಿ ಮಾತಾಡ್ತಾ ಇದ್ದೀರಲ್ಲ, ನನಗೆ ಇದೇ ಒಂದು ಖುಷಿ ಗೊತ್ತಾ. ನಾನು ಮೊದಲು ಅಮ್ಮನ ಜೊತೆ ಸೇರಿ ಎಷ್ಟೊಂದು ಕೆಟ್ಟ ಕೆಲಸ ಮಾಡಿದೆ. ಅದು ಹೇಗೆ ಈ ಆ ರೀತಿ ನನ್ನ ತಲೇಲಿ ಬಂತು. ಹಾಸ್ಟೆಲಲ್ಲಿ ಇದ್ದಾಗಲೇ ಗೊತ್ತಾಗಿದ್ದು ನನಗೆ ಅತ್ತಿಗೆ ಬೆಲೆ. ಅವಳು ಎಷ್ಟು ಒಳ್ಳೆಯವಳು, ನಾನು ಎಷ್ಟು ಅವಳನ್ನ ತಿರಸ್ಕಾರ ಮಾಡಿದ್ರೂ ಅವಳು ನನ್ನ ಚೆನ್ನಾಗಿ ನೋಡ್ಕೋತಾ ಇದ್ಲು. ಅವಳು ನನ್ನನ್ನು ಎಷ್ಟು ಸುಖವಾಗಿ ನೋಡ್ಕೋತಾ ಇದ್ಲು ಅಂತ ನನಗೆ ಅಲ್ಲಿ ಹಾಸ್ಟೆಲ್ಗೆ ಹೋದ್ಮೇಲೆ ಅತ್ತಿಗೆ ಬೆಲೆ ಗೊತ್ತಾಗಿದ್ದು. ಅಮ್ಮ ದುಡ್ಡು ಕೊಟ್ಟು ಕಳಿಸ್ ಕಳಿಸ್ಬಿಡ್ತಿದ್ಲು, ಹೋಗು ಹೊರಗಡೆ ತಿನ್ನು ಅದು ಮಾಡು. ಆದರೆ ಅತ್ತಿಗೆ ನಾನು ಹೊರಗಡೆ ತಿಂತೀನಿ ಅಂದಾಗ ಬೇಡ, ಹೊರಗಡೆ ಫುಡ್ಡು ಚೆನ್ನಾಗಿರಲ್ಲ, ನಾನು ಮಾಡಿಕೊಡ್ತೀನಿ. ಆದರೆ ನಾನು ಅವಳ ಮಾತೇ ಕೇಳ್ತಾ ಇರಲಿಲ್ಲ. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಅವಳು ಒಂಥರ ತಾಯಿ, ಎರಡನೇ ತಾಯಿ ಇದ್ದಂಗೆ ಗೊತ್ತಾ ನನ್ನ ಅತ್ತಿಗೆ. ಅವರು ಸೂಪರ್ ಸೂಪರ್. ಇದೇನಿದು ನನ್ನ ಮಗಳು ಅವಳ ಕಡೆನೇ ತಿರ್ಕೊಂಡ್ಬಿಟ್ಟಿದೆಯಲ್ಲ, ಹಾಸ್ಟೆಲ್ಗೆ ಹೋಗೋಣ ಏನು ಬುದ್ಧಿ ಇದ್ದಿ ಚೇಂಜ್ ಆಗಿಬಿಡ್ತಾ ಏನೋ? <laughs> ಹೌದು ಹೌದು, ಮೀನಾ ಭಾಳ ಒಳ್ಳೆಯವಳು ರಾಧಾ, ಎಷ್ಟು ಒಳ್ಳೆಯವಳು ಗೊತ್ತಾ. ನನ್ನನ್ನೇ ಚೇಂಜ್ ಮಾಡಿದಾಳಂದರೆ ಇಲ್ಲೇ ಅರ್ಥ ಮಾಡ್ಕೊ ನೀನು ಅವಳು ಎಷ್ಟು ಒಳ್ಳೆಯವಳು ಅಂತ ಗೊತ್ತಾಗುತ್ತೆ. ಅವಳನ್ನ ನನ್ನ ಸೊಸೆಯಾಗಿ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಹಾಂ, ಈಗ ಬುದ್ಧಿ ಬಂದೈತೆ ನೋಡಿ ನಿಮ್ಮ ಅಮ್ಮನಿಗೆ. ಆವಾಗಲೇ ಸೊಸೆ ಅಂತ ಒಪ್ಕೊಂಡಿದ್ರೆ ಇಷ್ಟೊತ್ತಿಗೆ ಮೊಮ್ಮಕ್ಕಳನ್ನ ಅಂತೇಳಿ ಒಂದು ವರ್ಷ ಅವ್ರನ್ನ ಬೇರೆ ಮಾಡಿದ್ಲು. ಈಗ ಅವ್ರು ನೋಡು, ಒಂದಾಗಿದ ತಕ್ಷಣವೇ ಮಡಲು ತುಂಬ್ಕೊಂಬಿಟ್ಲು ನನ್ನ ಮೊಮ್ಮಗಳು. ಈಗ ಪ್ರೆಗ್ನೆಂಟು. ಇಷ್ಟೊತ್ತಿಗೆಲ್ಲ ನನ್ನ ಮೊಮ್ಮಗಳು ಬರಬೇಕಿತ್ತು, ಯಾಕೋ ಬಂದಿಲ್ಲ. ನನ್ನ ಮೊಮ್ಮಗ ನನ್ನ ಮೊಮ್ಮಗಳು ತವ್ರ ಮನೆಗೆ ಹೋದವರು. ಏನು ಇಲ್ಲಿ ಬರ್ಬೇಕನ್ನಿಸ್ತತೆ ಇಲ್ಲ. ಬರ್ತೀನಂದಿರಪ್ಪ, ಬೆಳಗ್ಗೆ ಫೋನ್ ಹಚ್ಚಿದ್ನಿ, ಬರ್ತಾನಂದಾರು, ಯಾಕೋ ಇನ್ನೂ ಬಂದಿಲ್ಲ.
ಬರ್ತಾರೆ ಬರ್ತಾರೆ ತಡಿಲೆ, ಹಂಗ್ಯಾಕೆ ಮಾಡ್ತಿ? ತವ್ರ ಮನೆಗೆ ಹೋಗಿದಾರಂದ್ರೆ ಒಂದು ಸ್ವಲ್ಪ ಬರೋಕೆ ಟೈಮು ಬೇಡ ಅವ್ರಿಗೆ? ಅಲ್ಲ, ಅವರು ಒಂದು ಸ್ವಲ್ಪ ಪಾಪ ಮಾ ತವ್ರ ಮನೇಲಿ ಎಲ್ಲ ಕಷ್ಟ ಸುಖ ಮಾತಾಡಿಕೊಂಡು ಬರ್ತಿರ್ತಾರಪ್ಪ. ನೀನು ಗಂಡ ಹೆಂಡತಿ ಬರುವಾಗ ಒಂದು ಸ್ವಲ್ಪ ಹಾದಿಲಿ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬರ್ತಾರೆ. ಹಂಗೆ ಸಡನ್ನಾಗಿ ಓಡಿ ಬರೋಕೇನ ನೀ ಅನ್ಕೊಂಡು?
ಹೌದ್ರಿ, ನೀವು ನನ್ನ ಕರ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಿದರೆ ನಾನು ಯಾಕೆ ಹಿಂಗೆ ಅಂತಿದ್ದೆ? ನೀವು ನನ್ನ ಎಲ್ಲೂ ಕತ್ ಸುತ್ತಾಡೋಕ್ಕಾಗಲಿ, ಎಲ್ಲೂ ಪಿಕ್ಚರ್ಗಾಗಲಿ, ಹೋಟೆಲ್ಗಾಗಲಿ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಮತ್ತು ನಮಗೇನು ಗೊತ್ತಿರುತ್ತೆ? ಹಾಂ, ಬರಬೇಕಾದ್ರೂ ಸೀದಾ ಒಂದು ಚಕಡಿಲಿ ಕರ್ಕೊಂಬರೋದು, ಬರಬೇಕಾದ್ರೂ ಸೀದಾ ಒಂದು ಚಕಡಿಲಿ ಕರ್ಕೊಂಡು ಹೋದವ್ರು ನೀವು ಆಗಿನ ಕಾಲದಾಗ. ಈಗ ನನ್ನ ಮೊಮ್ಮಕ್ಕಳು ಹೇಳಕ್ಕೆ ಬಂದಾರ. ಬಾಯಿ ಮುಚ್ಕೊಂಡು ಕುಂಡ್ರಿ, ನನಗೆಲ್ಲ ಗೊತ್ತೈತಿ, ನಾನು ಎಲ್ಲ ನೋಡಿದ್ದೀನಿ ಟಿ ವಿಲೆಲ್ಲ.
ಆಹಾ, ಟಿ ವಿಲಿ ನೋಡಿ ಕಲ್ತವಳು ಇವಳು. ಹ್ಞೂ ಹ್ಞೂ ಹ್ಞೂ.
ಓ, ಬಂದೇ ಬಿಟ್ರಲ್ಲ. ಮೀನಾ, ಯಾವಾಗ ಬಂದೆ ಮೀನಾ ನೀನು? ಅಲ್ಲ, ನೀನು ಬಂದಿದ್ದೆ ಅಂತ ಅಜ್ಜಿ ನನಗೇನು ಹೇಳೇ ಇಲ್ಲ. ನೀನು ನೋಡಿ ನನಗೆ ಎಷ್ಟೊಂದು ಖುಷಿ ಆಯಿತು ಗೊತ್ತಾ?
ಮಾಮ್, ಎಲ್ಲರೂ ಹೇಗಿದ್ದೀರಾ? ಅಜ್ಜಿ, ಅಜ್ಜ, ಮೀನಾ ಎಲ್ಲ ಚೆನ್ನಾಗಿದ್ದೀರಾ? ಮೀನಾ, ನೀನು ಯಾವಾಗ ಬಂದ್ಯಮ್ಮ?
ಅದಕ್ಕೆ I am sorry ಅದಕ್ಕೆ ನಿಮ್ಮ ಬೆಲೆ ನನಗೆ ಹಾಸ್ಟೆಲ್ಗೆ ಹೋದ್ಮೇಲೆ ಗೊತ್ತಾಯಿತು, ನೀವು ಎಷ್ಟು ಒಳ್ಳೆಯವರು, ನೀವು ನನ್ನ ತಾಯಿಗಿಂತ ಹೆಚ್ಚು ಅಂತ. ನಿಮಗೇನೆಲ್ಲ ಅಂದ್ಬಿಟ್ಟೆ, ಏನೇನು ಬೈದ್ಬಿಟ್ಟೆ, ಹಾಂ, ನನ್ನ ತಪ್ಪಾಯಿತು ಅದಕ್ಕೆ. ಇನ್ನು ಮುಂದೆ ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ. ನೀವು ಒಳ್ಳೆ ಮನಸ್ಸಿಗೆ ನನ್ನೊಂದು ಸಲ್ಯೂಟ್ ಅದಕ್ಕೆ. ಪರವಾಗಿಲ್ಲಮ್ಮ, ನೀನು ನನಗೆ ಒಂದು ತಂಗಿ ಥರ. ನನ್ನ ತಂಗಿ ಹೇಗೋ ಗೌರಿ ಹಾಗೆ ನೀನು ನನಗೆ. ನೀನು ಚೆನ್ನಾಗೇ ನೋಡ್ಕೋತೀನಿ. ನೀನು ಏನೇ ಬೈದರೂ ನನ್ನ ತಂಗಿ ಬೈದಾಗಲ್ವ? ನಾನು ಏನೂ ಅದನ್ನು ತಲೆಗೆ ಹಾಕ್ಕೊಂಡಿಲ್ಲ, ಎಲ್ಲ ಮರ್ತಿದ್ದೀನಿ. ನೀನು ಏನೂ ತಲೆಗೆ ಹಾಕೋಬೇಡ, ಎಲ್ಲ ಮರೆತು ಚೆನ್ನಾಗಿರು. ನೀನು ಬಂದು ಅಂತ ಗೊತ್ತಾಗಿದ್ರೆ ನಾನು ನಿನ್ನೆನೇ ಬಂದುಬಿಡ್ತಿದ್ದೆ ನೋಡು. ನೀನು ಬರೋ ವಿಷಯ ನನಗೆ ಗೊತ್ತೇ ಇಲ್ಲ. ನೀನು ಹಾಸ್ಟೆಲ್ಗೆ ಹೀಗೆ ಹೋಗಿ ಒಂದು ನಾಲ್ಕು ತಿಂಗಳಾಯ್ತಲ್ಲ, ಈ ವರ್ಷ ಏನು ಬರಲ್ವೇನೋ ಅಂತ ಅಂದ್ಕೊಂಡಿದ್ದೆ ನಾನು. ಇಲ್ಲ ಅತ್ತಿಗೆ, ಅಮ್ಮನೇ ಬರೋಕ್ಕೆ ಹೇಳಿದರು, ಎಲ್ಲ ಒಂದಾಗಿದ್ದೀವಿ ಬಾ, ಇನ್ನೊಂದು ಚೆನ್ನಾಗಿರೋಣ ಅಂತ. ನನಗೂ ಖುಷಿ ಆಯಿತು, ಅದಕ್ಕೆ ಹಾಸ್ಟೆಲ್ ಬಿಟ್ಟು ಓಡಿ ಬಂದುಬಿಟ್ಟೆ. ಆಯ್ತಮ್ಮ, ಇರು. ನೀನು ಏನು ತಿಂದ್ಯೋ ಇಲ್ಲೋ, ನಿಂಗೇನಾದರೂ ಅಡುಗೆ ಮಾಡ್ತೀನಿ. ಹಾಂ, ಬರುವಾಗ ಅಮ್ಮ ಚಕ್ಲಿ, ಆಮೇಲೆ ಇದು ಕಜ್ಜಾಯ, ನಿಪ್ಪಟ್ಟು ಎಲ್ಲ ಮಾಡಿ ಕಳ್ಸೋಳೆ. ಸೊ ಅದನ್ನ ತಿಂತೀಯಲ್ವಾ? ವಾವ್, ಕಜ್ಜಾಯ, ನಿಪ್ಪಟ್ಟು, ನನಗೆ ಸ್ವೀಟು, ಖಾರ, ಹುಳಿ ಹುಳಿ ಎಲ್ಲ ಬೇಕಾಗಿತ್ತು. ಸೊ ನಿಪ್ಪಟ್ಟೊಳಗೆ ಖಾರ ಹುಳಿ, ಆಮೇಲೆ ಕಜ್ಜಾಯ ಸ್ವೀಟು, ನನಗೆ ಚಕ್ಲಿ ಎಲ್ಲ ತುಂಬ ಇಷ್ಟ. ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಬೇಗ ತಂದುಕೊಟ್ಬಿಡೋದಕ್ಕೆ. ಅದು ಹಾಗಲ್ಲ ಮಮ್ಮಿನ, ಪಾಪ ರಾಧಾ ಪ್ರೆಗ್ನೆಂಟ್ ಬೇರೆ ಇದ್ದಾಳೆ, ಅಷ್ಟು ದೂರದಿಂದ ಊರಿಂದ ಬಂದಿದ್ದಾಳೆ, ಸ್ವಲ್ಪ ರೆಸ್ಟ್ ಅದು ಮಾಡಲಿ, ಆಮೇಲೆ ತಿನ್ನುವಂತೆ. ಈಗ ಅವಳು ಅಲ್ಲಿಂದ ಗಾಡೀಲಿ ಬಂದು ಸುಸ್ತಾಗಿರುತ್ತಲ್ಲೋ, ಸ್ವಲ್ಪ ರೆಸ್ಟ್ ಮಾಡಿ ಬಂದು ನಿನಗೆ ಹಾಕ್ಕೊಡ್ತಾಳೆ. ಇಲ್ಲ ನಾನು ಹಾಕ್ಕೊಡ್ತೀನಿ ಅಲ್ಲಿ ಚಿ ಹಾಂ ನಾನು ಹಾಕ್ಕೊಡ್ತೀನಿ ತಗೋ. ಪರವಾಗಿಲ್ಲ ಅತ್ತೆ, ನನಗೆ ಅವಳಿಗಿಂತ ಏನೂ ಹೆಚ್ಚಲ್ಲ, ನನಗೇನು ಸುಸ್ತಾಗಿಲ್ಲ. ನಾನೇನು ಬಸ್ಸಲ್ಲಿ ಬಂದಿಲ್ಲ, ಕಾರಲ್ಲೇ ಬಂದಿದ್ದೀನಲ್ಲ, ಏನು ಸುಸ್ತಾಗಿಲ್ಲ, ಆರಾಮ್ ಮಲ್ಕೊಂಡೇ ಬಂದೆ ನಾನು. ನಾನೇ ಹಾಕ್ಕೊಂಬರ್ತೀನಿ. ಸೊ ಸ್ವೀಟ್ ಅದಕ್ಕೆ, I love you.
ಸರಿ, ನೀನು ಕೂತ್ಕೊಂಡು ಮಾತಾಡ್ತಾ ಇರು ನಿಮ್ಮ ಅಣ್ಣನ ಜೊತೆದು, ಅಜ್ಜಿ ಜೊತೆ. ನಾನು ಹಾಕೊಂಡು ಬರ್ತೀನಿ.
ಹೇಗಿದೆಯಮ್ಮ ಮೀನಾ, ಚೆನ್ನಾಗಿದೆಯಲ್ವಾ?
ಚೆನ್ನಾಗಿದ್ದೀನಿ ಅಣ್ಣ. ನಿಮ್ಮನ್ನೆಲ್ಲ ಬಹಳ ಮಿಸ್ ಮಾಡಿಕೊಂಡೆ ಅಣ್ಣ ನಾನು. ನನಗೆ ಅತ್ತಿಗೆಗದು ಬೈದಿದ್ದು ನಿಮಗೆ ಕೋಪನ ಅಣ್ಣ?
ಇಲ್ಲಮ್ಮ, ನನಗೇನು ಕೋಪ ಇಲ್ಲ. ಯಾಕಂದರೆ ನೀನು ಚಿಕ್ಕವಳಲ್ವಾ, ನಿನ್ನ ತಲೆಗೆ ಬುದ್ಧಿ ಇರೋಲ್ಲ. ನೀನು ಅಮ್ಮ ಏನು ಹೇಳ್ಕೊಡ್ತಾಳೋ ಅದನ್ನೇ ತಾನೇ ಕಲಿತೀಯ. ಅಮ್ಮ ಮೊದಲು ಬುದ್ಧಿನ ಚೆನ್ನಾಗಿ ಕಲಿಸಿದ್ರೆ ಮಕ್ಕಳು ಚೆನ್ನಾಗಿ ಕಲಿತಾರೆ. ಆದರೆ ನೀನು ಸ್ವಲ್ಪ ಎಡವಿದ್ದೆ ಅಷ್ಟೇ, ಈಗ ಚೆನ್ನಾಗಿ ಹುಷಾರಾಗಿದೆಯಲ್ಲ, ತಿಳುವಳಿಕೆ ಬಂದಿದೆಯಲ್ಲ, ಅಷ್ಟೇ ಸಾಕು ಬಿಡು. ನೀನು ಹಿಂಗಿದ್ರೇ ಮುಂದೆ ಜೀವನದಲ್ಲಿ ಚೆನ್ನಾಗಿ ಬಾಳೋದು ಮ ತಂಗಿ.
ಹೌದು ಅಣ್ಣ, ನನಗೆಲ್ಲ ನನ್ನ ತಪ್ಪಿನ ಅರಿವಾಗಿದೆ. ನಾನು ಇನ್ನು ಮುಂದೆ ಯಾವ ತಪ್ಪನ್ನು ಮಾಡಲ್ಲ. I am very sorry ಅತ್ತಿಗೆ ಆ್ಯಂಡ್ ಅಣ್ಣ. ಇರಲಿ ಬಿಡು, ಪರವಾಗಿಲ್ಲ ಮೀನಾ.
It's okay ಮೀನಾ. ಸರಿ, ನನಗೂ ತುಂಬ ಟೈರ್ಡ್ ಆಗಿದೆ, ಸ್ವಲ್ಪ ರೆಸ್ಟ್ ಮಾಡಿ ಬರ್ತೀನಿ. ಇಲ್ಲೇ ಕುತ್ಕೊಂಡು ಹರಟೆ ಹೊಡೆಯೋಣ, ಚಕ್ಲಿ ತಿನ್ಕೊತ. ಓಕೆ?
ಸರಿ ಅಣ್ಣ, ಹೋಗಿ ಫ್ರೆಶ್ ಅಪ್ ಆಗಿ ಬಾ. ಹಾಗಾದರೆ ಮೀನಾ, ನಾನು ಹಾಕೊಂಬರ್ತೀನಿ ನಿನಗೆ. ಅದಕ್ಕೆ ನಾನು ರೂಮಲ್ಲಿ ಇರ್ತೀನಿ, ಪ್ಲೀಸ್ ಅಲ್ಲೇ ಹಾಕೊಂಬಂದು ಕೊಡಿ. ಸರಿ ಅಮ್ಮ, ಆಯಿತು. ಅಜ್ಜ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಕಾಲು ನೋವು ಇತ್ತಂತೆ, ಸರಿ ಹೋಯ್ತಾ ಈಗ?
ನೀನು ಬಂದ್ಯಲ್ಲ, ಎಲ್ಲ ಸರಿ ಹೋಗುತ್ತೆ ನೋಡು ಮೊಮ್ಮಗಳ.
<laughs> ಯಾಕೆ, ನಾನಿಲ್ಲ ಅಂದರೆ ನಿಮಗೆ ಕಾಲು ನೋವು ಬರುತ್ತಾ?
ಹಂಗಲ್ಲವ, ನಿನ್ನ ಕೈಯಾಗಿನ ಕಾಫಿ ಕುಡಿಯೋಕಾದ್ರೆ ಕಾಲು ನೋವು, ತಲೆನೋವು ಎಲ್ಲ ಮಾಯ ಆಗ್ಬಿಡುತ್ತೆ ನೋಡು.
ಓಹೋ, ನನ್ನ ಕೈಯಲ್ಲಿರೋ ಕಾಫಿ ಅಷ್ಟೊಂದು ಸ್ಟ್ರಾಂಗ್ ಅಂತೀರಾ?
ಹ್ಞೂ ಮತ್ತು.
ಸರಿ, ನಿಮಗೋಸ್ಕರ ಕಾಫಿನ ನಾನು ಊರಿಗೆ ಹೋಗ್ಬೇಕಾದ್ರೆ ಒಂದು ಥರ್ಮಸಲ್ಲಿ ಮಾಡಿ ಇಟ್ಟು ಹೋಗ್ಬಿಡ್ತೀನಿ, ಒಂದು ವಾರದವರೆಗೂ ಆಗ್ಬೇಕು ನಿಮಗೆ.
ಅಯ್ಯೋ ಬೇಡಮ್ಮ, ಬೇಡ, ಅಡ್ಜಸ್ಟ್ ಮಾಡ್ಕೋತೀನಿ. ಮತ್ತು ಇಲ್ಲಾಂದರೆ ನಿಮ್ಮ ಅಜ್ಜಿಗೆ ನಿಮ್ಮ ಅತ್ತೆಗೆ ಕೋಪ ಬರುತ್ತೆ. ಅವರು ಮಾಡಿಕೊಟ್ಟಿದ್ದನ್ನು ಕುಡಿಬೇಕಲ್ಲ, ಅವರು ಚೆನ್ನಾಗಿ ಮಾಡ್ತಾರೆ, ಆದರೆ ನಿನ್ನಷ್ಟಿಲ್ಲ ಅಷ್ಟೇ.
ಏನಂದ್ರಿ ಮಾವ? ಅಂತಾರೆ ಅಂತಾರೆ, ಅವ್ರಿಗೆ ಮೊಮ್ಮಗಳ ಕಾಫಿ ರುಚಿ ಹತ್ಬಿಟ್ಟಿದಲ್ಲ ಅನ್ನೋದೇನು ಮತ್ತು ಅಂದೇ ಅಂತಾರೆ. ನಮಗೆ ಹತ್ತು ಬಿಟ್ಟಿದೆ ರುಚಿ, ಮೊಮ್ಮಗಳ ಕಾಫಿ ಕುಡಿದ್ರೆ ತಲೆ ದಿಮ್ ಅನ್ನೋದನ್ನೇ ಬಿಟ್ಟೋಗುತ್ತೆ. ಅದರಲ್ಲಿ ಮತ್ತೆ ಇನ್ನು ಅವ್ರು ಅನ್ನೋದೇನು ಅಲ್ವಾ? ಅಜ್ಜಿ ಹೇಗಿದ್ದೀರಾ? ನಾನು ಮೀನನ್ನು ನೋಡಿ ನಿಮ್ಮನ್ನು ಮಾತಾಡ್ಸೋದೇ ಮರ್ತೆ. ಚೆನ್ನಾಗಿದ್ದೀರಲ್ಲ ಅಜ್ಜಿ? ಚೆನ್ನಾಗಿದೆ ಮೊಮ್ಮಗಳ. ಅಲ್ಲಿ ಪಾರ್ವತಿ ಮತ್ತು ನಿಮ್ಮ ಅಪ್ಪ, ನಿಮ್ಮ ತಂಗಿ ಎಲ್ಲ ಆರಾಮಿದಾರಲ್ಲ? ಎಲ್ಲರೂ ಆರಾಮದಾರ ಅಜ್ಜಿ. ಮತ್ತು ನಿಮಗೊಂದು ವಿಷಯ ಗೊತ್ತಿರಬೇಕಲ್ಲ, ಗೌರಿದನು ಅಲ್ಲೇ ಮದುವೆ ಫಿಕ್ಸ್ ಮಾಡಿರ. ಅದಕ್ಕೆ ಇನ್ನು ಈ ವಾರದಾಗ ಮದುವೆ ಇಟ್ಕೊಂಡಾರ. ಇನ್ನು ಆಕೆಗೂ ಮದುವೆ ಆಗಿ ಹೋದ್ಲಂದ್ರೆ ಅಪ್ಪ ಅಮ್ಮ ಮನ್ಯಾಗ ಅಷ್ಟೆ. ಹೌದಲ್ಲ? ಹ್ಞೂ, ಅನ್ನತ್ತಿರ ಪಾರ್ವತಿನೂ ಫೋನ್ ಹಚ್ಚಿದ್ನ ಬೆಳಿಗ್ಗೆ, ಗೌರಿ ಮದುವೆ ಫಿಕ್ಸ್ ಆಯ್ತು, ಹುಡುಗ ನೋಡಕ್ಕೆ ಬಂದು ಇಷ್ಟಪಟ್ಟು ಇದನ್ನು ಮಾಡ್ಕೊಂಡ್ಬಿಟ್ಟಾನ, ಮತ್ತು ನೀವು ಎಲ್ಲ ಒಂದು ವಾರಕ್ಕಿಂತ ಮುಂಚೆ ಮದುವೆಗೆ ಬರ್ರಿ ಅಂತ ಹೇಳಿದ್ರು ನನಗೂ. ನಾನು ಹ್ಞೂ ಆತು ತಗೋ ಬರ್ತೇನಂತ ಅಂದೇನಿ. ನೋಡೋಣ, ಅಷ್ಟರು ಹೋದ್ರಾತು ಮದ್ವೆಗೆ. ಅತ್ತಿ, ನೀವು ಆರಾಮಿದ್ದೀರಲ್ಲ? ನಾನು ಆರಾಮಿದ್ದೀನಿ ರಾಧಾ. ಹೋಗು, ಸ್ವಲ್ಪ ರೆಸ್ಟ್ ಮಾಡೋಗು. ಕಾಫಿ ಮಾಮನಿಗೆ ನಾನು ಮಾಡಿಕೊಡ್ತೀನಿ, ಮತ್ತು ನೀನು ರೆಸ್ಟ್ ಮಾಡಿ ಆಮೇಲೆ ಬಾ. ಎಲ್ಲರೂ ಸೇರಿ ಮಾತಾಡ್ಕೊತ ಸ್ನ್ಯಾಕ್ಸ್ ತಿನ್ನೋಣ. ಬೇಡ ಅತ್ತೆ, ನಾನು ಅಜ್ಜನಿಗೆ ಅಜ್ಜಿಗೆ ಮತ್ತು ನಿಮಗೆ ಕಾಫಿ ಮಾಡಿ ಮೀನನಿಗೆ ಸ್ನ್ಯಾಕ್ಸ್ ತೊಗೊಂಡು ಹೋಗ್ತೀನಿ. ನೀವೇನು ಟ್ರಸ್ಟ್ ಮಾಡ್ಕೊಳ್ಬೇಡಿ. ಸರಿ ಕಣಮ್ಮ, ಹೋಗು, ಬೇಗ ಹೋಗಿ ಕಾಫಿ ಮಾಡಂಗಾರೆ.
ಸರಿ ಅತ್ತೆ, ಆಯಿತು. ಮತ್ತು ಇವರು ಬಂದಿಲ್ವಾ ನಿಂಗಮ್ಮ? ನಿಂಗಮ್ಮನ ಬಂದವಳೆ. ಅವಳು ಒಳಗಡೆ ಎಲ್ಲ ಅಡುಗೆ ಮುಗಿಸಿ ಎಲ್ಲ ಇದು ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಪಾತ್ರೆ ಮತ್ತು ಬಟ್ಟೆ ವಾಶ್ ಮಾಡ್ತಾವಳೆ. ಮನೆ ಎಲ್ಲ ನೋಡು, ಕಸ ಗುಡಿಸಿ ಎಲ್ಲ ನೀಟ್ ಮಾಡವಳೆ. ಏನು ಕೆಲಸ ಇಲ್ಲ, ಈಗ ಕಾಫಿ ಮಾಡೋದಷ್ಟೇ. ಅವಳು ಹೇಳಿದ್ರೆ ಮಾಡ್ತಾಳೆ, ಆದರೆ ಅವಳ ಕೈಯಲ್ಲಿರೋದು ಕಾಫಿ ಕುಡಿದ್ರೆ ಕಲಗಚ್ಚು ಕುಡ್ದಂಗೆ ಆಗುತ್ತಮ್ಮ. ಅದಕ್ಕೆ ನೀನೇ ಒಂದು ಮೂರು ಕಪ್ ಕಾಫಿ ಮಾಡ್ಕೊಂಬಾ. ನಿನ್ನ ಕಾಫಿನೂ ನನಗೂ ಅಗ್ಗು ಅಗ್ಗಿಬಿಟ್ಟಿದೆ. ಹ್ಞೂ, ನಿನ್ನ ಕಾಫಿ ಕುಡಿಲಿಲ್ಲ ಅಂದ್ರೆ ನನಗೂ ತಲೆ ದಿಮ್ಮನ್ನುತ್ತೆ ಗೊತ್ತಾ? <laughs> ಸರಿ ಅತ್ತೆ, ಕಾಫಿ ಸಂಬಂಧಾರ ನನ್ನ ನೆನ್ಪು ಮಾಡ್ಕೋತೀರಲ್ಲ ಎಲ್ಲರೂ, ಅಷ್ಟೇ ಸಾಕು ನಂಗೆ. ಸರಿ, ನಾ ಎಲ್ಲರಿಗೂ ಕಾಫಿ ಮಾಡ್ಕೊಂಡು ಬಂದು ಆಮೇಲೆ ಹೋಗಿ ಮೀನಾಗ ಸ್ನ್ಯಾಕ್ಸ್ ಕೊಡ್ತೀನಿ. ಅಲ್ಲ ಕಣೆ ರೂಪ, ಎಷ್ಟೊಂದು ಬದಲಾಗ್ಬಿಟ್ಟೆ, ನನಗೆ ನಂಬಕ್ಕಾಗ್ತಾಯಿಲ್ಲ. ಏನು ರಿಯಲಾಗೆ ಬದಲಾಗಿದೆಯೋ ಏನು ಸುಮ್ಮ ಸುಮ್ಮನೆ ಬದಲಾಗಿದೆಯೋ ಅಂತ ಅನ್ನಿಸ್ಬಿಡ್ತೈತೆ ಒಮ್ಮೊಮ್ಮೆ ನನಗೆ ನೋಡಿ. ಯಾಕೆ ಅಲ್ಲೇ ಕುಂತೆ? ನೀವು ಮಾತಾಡಬೇಡಿ ಅತ್ತೆ, ನಾನು ಎಷ್ಟೊಂದು ಕೆಟ್ಟವಳಿದ್ದೆ, ಆದರೆ ಬದಲಾಗಿದ್ದೀನಿ, ಅದನ್ನು ತಿಳ್ಕೊಳ್ಳೋಕ್ಕೆ ನಿಮಗೆ ಆಗ್ತಾಯಿಲ್ಲ. ಅಲ್ಲ, ನಾನು ಬದಲಾಗಿದ್ದೀನಿ ಬದಲಾಗಿದ್ದೀನಿ ಅನ್ನೋದಕ್ಕೆ ಏನು ಪ್ರೂಫ್ ಮಾಡಬೇಕು ಅತ್ತೆ? ನೋಡಿ ಮಾವ, ಅಲ್ಲ ನಾನೇನು ಅಲ್ಲ ಬದಲಾಗಿರೋದು ತಪ್ಪ ಮಾವ? ನಾನು ಹಾಂ ನನ್ನ ಸೊಸೆ ಬಗ್ಗೆ ನಾನೇ ತಿಳುವಳಿಕೆ ಬಂದಮೇಲೆ ಅವರು ನಮ್ಮ ಅಕ್ಕ ಅಂತ ಹೇಳ್ಕೊಂಡು, ಅವಳು ನಮ್ಮ ಅಕ್ಕನ ಮಗಳು ಅಂತ ಹೇಳ್ಕೊಂಡು ಈ ರೀತಿ ಬಂದು ನನಗೆ ಮೋಸ ಮಾಡಿದ್ರು. ಅದನ್ನೆಲ್ಲ ಅತ್ತೆ ಮನವರಿಕೆ ಮಾಡಿದ್ರು. ರಾಧನ ಕಾಲ್ಗುಣದಿಂದ ನನ್ನ ಮಗ ಭೂತ ಹಿಡಿದಿರೋದು ಹುಷಾರಾದ. ಅದೆಲ್ಲ ಬಿಟ್ಟು ಈಗ ಮತ್ತು ನಾನು ಅದನ್ನು ನೋಡಿ ಬದಲಾಗ್ದಿದ್ದೀನಿ. ನನಗೂ ಒಂದು ಹೆಣ್ಣಂತಾರ ಮಾವ, ಅದನ್ನು ತಿಳಿದು ನಾನು ಬದಲಾಗಿದ್ದೀನಿ. ಆದರೆ ಅತ್ತೆ ನೋಡಿ ಹೇಗೆ ಮಾತಾಡ್ತಾ ಇದ್ದಾರೆ.
ಏ ಸುಬ್ಬಿ, ಅಲ್ಲ ಆಕೆ ಬದ್ಲಾಗೇನಂತಾಳ, ಮತ್ತು ನಿಂದೇನಿದ್ರ ನಡಕ್ಕೆ ಕಡ್ಡಿ ಅಲ್ಲಾಡ್ತತಿ? ತಣ್ಣಗೆ ಇರಾಕ ಕುಂದ್ರ. ಹಾಂ, ಇಲ್ಲಾಂದ್ರೆ ಹೋಗು, ಏನಾರ ಕೆಲಸ ಇದ್ರೆ ಮಾಡು, ಇಲ್ಲಾಂದ್ರೆ ನಡಿ ಅಲ್ಲಿ ಆಜು ಬಾಜು ಎಲ್ಲಾರ ಕುಂದ್ರ ನಡಿ. ಅಲ್ಲ, ಆಕಿ ಚೇಂಜ್ ಆಗಿದ್ದಾಳ, ಆಕಿ ಮನಸ್ಸನ್ನ ಮತ್ತೆ ಹದಗೆಡ್ಸಕ್ಕೆ ನೀನು.
ಇಲ್ರಿ, ನಾನು ಹಂಗೆ ಆ ಅರ್ಥದಾಗ ಕೇಳಿಲ್ಲ. ಬದಲಾಗಿದ್ದಾಳಲ್ಲ, ಎಷ್ಟು ಲಘು ಬದಲಾದ್ಲು, ಅದು ಎಷ್ಟು ಲಘು ಹಚ್ಕೊಂಡ್ಲು ಅಂತ ನನಗೆ ಹಿಂಗೆ ಡೌಟ್ ಬಂತು, ಅದಕ್ಕಾಗಿ ಕೇಳೀನಿ ಅಷ್ಟೇ. ಆಕಿ ಮೇಲೆ ಏನು ಅನುಮಾನ ಇಲ್ಲ ನನಗೆ. ಹ್ಞೂ ನೋಡಿ ನೋಡಿ, ಈಗಲೂ ಅತ್ತೆ ಮಾತು ತೊದಲ್ತಾ ಐತೆ ಅಂದ್ರೆ ನನ್ನ ಮೇಲೆ ಅನುಮಾನ ಇಟ್ಕೊಂಡೂ ಮಾತಾಡ್ತಾ ಇದ್ದಾರೆ ಅವ್ರು. ನಾನು ಎಷ್ಟೇ ಒಳ್ಳೆಯವಳಾದ್ರೂ ಯಾರು ನನ್ನ ನಂಬಕ್ಕೆ ತಯಾರಿಲ್ಲ. ಇದೇ ನನ್ನ ದುರ್ಬುದ್ಧಿ. ಮಾಡಿರೋದು ಮೊದಲು ತಪ್ಪು ಕೆಲಸ, ಈಗ ಚಲೋ ಆಗಕ್ಕೆ ಹೋದರೆ ಯಾರು ನಂಬ್ತಾರೆ ನನ್ನ? ನನ್ನ ಹಣೆ ಬರನೇ ಇಷ್ಟು.
ಲೇ ಸುಬ್ಬಿ, ಆಕಿ ಬದ್ಲಾಗೇನ ಅನ್ನತ್ತಾಳ, ನಿಂದೇನು ನಡಕ?
ರೀ, ಆಕಿ ಓವರಾಗಿ ಆಡೋದು ನೋಡಿದ್ರೆ ನನಗೇನೋ ಡೌಟ್ ಬರತೈತ್ರಿ. ಇಷ್ಟೊಂದು ಒಮ್ಗಿಲೆ ಯಾರಾದರೂ ಚೇಂಜ್ ಆಗ್ತಾರನ್ರಿ? ಅಲ್ಲ, ಒಮ್ಗಿಲೆ ಇಷ್ಟೊಂದು ರಾಧನ ಪ್ರೀತಿ ಮಾಡ್ತಾ ಇದ್ದಾಳಂದ್ರೆ ಅಲ್ಲ, ಇದರಲ್ಲಿ ಏನೋ ಐತೆ ಅಂತ ಅನಿಸ್ತೈತೆ ಕುತಂತ್ರ. ಏನಂತ ಯೋಚನೆ ಮಾಡಬೇಕು ರೀ. ಇದ್ರ ಬಗ್ಗೆ ನಾನು ತಿಳ್ಕೊಳ್ಬೇಕಾ? ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ನಾನು ಹೊರಗೆ ಹೋಗಿ ಬರ್ತೇನೆ. ಇದನ್ನು ನೀನು ಏನಾದರೂ ಪ್ಲ್ಯಾನ್ ಮಾಡಿ ಅವಳು ಏನೇನು ಮಾಡ್ತಾಳೆ ಏನೇನಿಲ್ಲ ಅಂತ ಕಂಡುಹಿಡೀರಿ.
ಅಲ್ಲ ಕಣೆ, ನಿಂದ್ರು ನಿಂದ್ರು, ಎಲ್ಲಿ ಎಷ್ಟು ಬಿರಿ ಬಿರಿ ಹೊಂಟಿದಿ? ಅಲ್ಲ, ನನ್ನ ಮಾತರ ಕೇಳ. ಅಲ್ಲ, ಏನು ಹಿಡಿಯಾಕ ಕಂಡು ಹಿಡಿಯಾಕ ಹೊಂಟಿದೀವ ನೀ?
ನೋಡ್ರಿ, ಅದನ್ನೆಲ್ಲ ಏನು ಹೇಳ್ದಂಗೆ ನಾನು ಅವಳ ತಲೆಯಲ್ಲಿ ಏನಿದೆ, ಅವಳು ಯಾವ ರೀತಿ ಮತ್ತು ಯಾಕಂದ್ರೆ ರಾಧಾ ಮತ್ತು ಹೊಟ್ಟೆಲಿ ಅದಾಳ ಈಗ, ಈಕೆ ಮತ್ತೆ ಏನಾದರೂ ತನ್ನ ತಲೆಯಾಗ ದುರ್ಬುದ್ಧಿ ಇಟ್ಕೊಂಡು ಚೇಂಜ್ ಆಗಿದ್ರೆ ಏನು ಮಾಡೋದು? ಅದಕ್ಕಾಗಿ ನಾನು ಅದನ್ನೆಲ್ಲ ತಿಳ್ಕೊಳ್ಳೇಬೇಕಾಗೈತಿ. ಸ್ವಲ್ಪ ನನಗೆ ಟೈಮ್ ಬೇಕು, ನನ್ನ ಬಿಟ್ಬಿಡಿ ನನ್ನ ಪಾಡಿಗೆ. ಈ ವಿಷಯ ನಾವು ಹೊರಗೆ ಹೋಗಿರೋದು ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ, ನನ್ನ ನಿಮ್ಮ ಮಧ್ಯೆ ಇರಲಿ.
ಆಕಿ ತಲೇಲಿ ಏನು ಓಡ್ತೈತೋ, ಆಕಿ ಬದಲಾಗ್ಯಾಳಂದ್ರೂ ಆಕಿನ ಸುಮ್ಮನೆ ಬಿಡಲ್ಲ. ಛೀ, ಏನಾರ ಮಾಡ್ಕೊಂತ ಹೋಗ್ಲತ್ತ.
ಅಲ್ಲ, ಈ ಭೂತನ ಕರೆದ್ರೆ ಬರುತ್ತೆ ಇಲ್ವ? ನಾನು ಮನೆ ಹೊರಗೆ ಬಂದಿದ್ದೀನಿ, ತುಂಬ ಕತ್ಲಾಗೈತಿ, ನನಗೂ ಕೂಡ ಭಯ ಆಗತೈತಿ. ರಾತ್ರಿ ಹನ್ನೆರಡು ಗಂಟೆ, ನನ್ನ ಗಂಡನಾರು ಕರ್ಕೊಂಬಂದಿದ್ರೆ ಆಕಿತ್ತು, ಒಬ್ಬಾಕೆ ಬಂದಿದ್ದೀನಿ. ಗಂಟ್ಲ ಹರ್ಕೊಂಡು ಮಾತಾಡೋದಂಗು ಈ ದೇವ್ ಬರ್ದ ಬೇರೆ ದೇವ್ ಬಂದ್ರೆ ಏನು ಮಾಡೋದವ್ವ? ಏ ಭೂತ, ಏ ಭೂತ, ಏ ಭೂತ.
ಯಾರು ಯಾರು ನನ್ನ ಕರೆದಿದ್ದು?
ಹಾಂ, ಬಂತ. ಆ, ಇದು ಯಾವ ಭೂತ, ಇದು ಯಾವ ಭೂತ?
ನಾನೇ ಕಣ್ರಿ, ಅವತ್ತು ನಿಮ್ಮ ಮೊಮ್ಮಗನ ಮೈಯಲ್ಲಿ ಇದ್ದಳು.
ನಿಜ ಹೇಳು, ನೀನು ಅವಳೇನಾ?
ಹ್ಞೂ ಕಣ್ರಿ, ನನ್ನ ಕರೆ ಕರೆದು ನೀವೇ ಅರ್ಚ್ಕೋತಾ ಇದ್ದೀರಲ್ಲ.
ಅದು ಅದು ನನಗೆ ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು, ಅದಕ್ಕೆ ನಾನು ನಿನ್ನ ಕರೆದಿ.
ಅಲ್ಲ, ನಿಮ್ಮ ಅಮ್ಮಗ ನಾನು ಹೆಲ್ಪ್ ಮಾಡ್ತಾನಂದವ ಹೆಲ್ಪ್ ಮಾಡಿಲ್ಲ, ನೀವೇನು ನನ್ನ ಹೆಲ್ಪ್ ಕೇಳ್ತಾ ಇದ್ದೀರಾ?
ನನ್ನ ಮೊಮ್ಮಗ ಹೆಲ್ಪ್ ಮಾಡ್ತಾನೆ, ಇಲ್ಲ ಅನ್ನಂಗಿಲ್ಲ, ಅವನದು ಒಳ್ಳೆ ಮನಸ್ಸೈತಿ. ಅವ್ನ ಹೆಂಡತಿ ಹೊಟ್ಟೆಲಿ ಅದಾಳ, ಅದಕ್ಕೆ ಆಕಿನ ಕರ್ಕೊಂಡು ತವ್ರ ಮನೆಗೆ ಹೋಗಿದ್ದ, ಈಗ ಬಂದು ನಾನು ಹೆಲ್ಪ್ ಮಾಡ್ತಾನೆ. ಅದನ್ನು ನೀನು ನನಗೆ ಹೇಳಬೇಡ, ನಾನು ನನ್ನ ಮೊಮ್ಮಗನಿಗೆ ಇವತ್ತು ಹೇಳಿ ನಿನ್ನ ಕೆಲಸನ ಹೆಲ್ಪ್ ಮಾಡಕ್ಕೆ ಹಚ್ತೀನಿ.
ಹಾ ಸರಿ, ಈಗ ನನ್ನಿಂದ ಏನಾಗಬೇಕು?
ಏನಿಲ್ಲ, ನನ್ನ ಸೊಸೆ ನೋಡಿದೆಯಲ್ಲ, ನನ್ನ ಮೊಮ್ಮಗನ ಅವ್ವ, ಅವಳು ಭಾಳ ಕೆಟ್ಟಿದಾಳ. ಈ ನೀ ದೆವ್ವ ಅಲ್ಲ, ನಿನಗಿಂತ ಹೆಚ್ಚು ಕೆಟ್ಟ ದೆವ್ವ ಇದ್ದಂಗೆ ಐತಿ. ಅದಕ್ಕಾಗಿ ಆಕಿ ದೊಡ್ಡ ರಾಕ್ಷಸಿ ಮನೇಲಿ. ಅವಳು ಅವಳ ತಲೆಯಲ್ಲಿ ಏನು ಓಡಾತೈತಿ, ಅವಳು ಯಾರ ಜೊತೆ ಏನೇನು ಮಾತಾಡ್ತಾಳೆ, ಅವಳು ಬದಲಾಗಿದ್ದಾಳೋ ಇಲ್ಲೋ ಅನ್ನೋದನ್ನು ನನಗೆ ತಿಳಿದು ನೀನು ಹೇಳಿದ್ರೆ ನೀನು ಭಾಳ ಒಂದು ಉಪಕಾರ ಮಾಡ್ದಂಗೆ ಆಗತ್ತೆ ನನಗೆ.
ಇದೆಲ್ಲ ನನಗೆ ಆಗದ ಮಾತು, ಯಾಕಂದ್ರೆ ನಾನು ಯಾರ ಕಣ್ಣಿಗೂ ಕಾಣಿಸ್ಕೊಳ್ದಂಗ.
ನೀನು ಯಾರ ಕನಗೂ ಕಾಣಿಸ್ಕೋಬೇಡ, ನಾನು ಕರೆದಾಗ ನನ್ನ ಜೋಡಿ ಅಷ್ಟೇ ಮಾತಾಡು. ನಾನು ಹೆಲ್ಪ್ ಆಗಬೇಕು, ಇದರಿಂದ ಒಂದು ಮೂರು ಜೀವಗಳು ಉಳಿತಾವ.
ಸರಿ, ಹಂಗಾದ್ರೆ ನಂಗೆ ಸ್ವಲ್ಪ ಯೋಚನೆ ಮಾಡಕ್ ಟೈಮ್ ಕೊಡು.
ಯೋಚನೆ ಮಾಡೋಕ್ಕದು ಟೈಮ್ ಇಲ್ಲ. ನನ್ನ ಮೊಮ್ಮಗಳು ಹೊಟ್ಟೆಲಿ ಅದಾಳ. ಹಾಂ, ಈಗ ನಾಲ್ಕು ತಿಂಗಳು ಮುಗ್ಯಾಕೆ ಬಂತು. ಇನ್ನು ಆಕಿಗೆ ಕಳ ಕುಬ್ಸ ಮಾಡಬೇಕು, ಕುಬ್ಸ ಮಾಡಬೇಕು ಎಲ್ಲ ಐತಿ. ಇವಳು ಏನಾದರೂ ಪ್ಲ್ಯಾನ್ ಮಾಡಿ ಹೊಟ್ಟೆಲಿರೋ ಮಗುನ ಕೊಲ್ಲಕ್ಕೆ ಪ್ಲ್ಯಾನ್ ಮಾಡಿದ್ರೆ ಅದಕ್ಕೆ ಅವಳ ಮನಸ್ಸಲ್ಲಿ ಏನೇನು ಐತೆ ಅನ್ನೋದು ತಿಳ್ಕೊಬೇಕು. ನಿನ್ನ ಕೈ ಮುಗಿತೀನಿ, ನನಗಿದೊಂದು ಸಹಾಯ ಮಾಡು.
ನೀವು ಇಷ್ಟು ಬೇಡ್ಕೊತಾ ಇದ್ದೀರಲ್ಲ, ಸರಿ ಆಯ್ತು, ಮಾಡ್ತೀನಿ. ನಾನು ನಿಮ್ಮಮ್ಮ ಆ, ನಿನ್ನ ಸೊಸೆ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊತೀನಿ. ತಿಳ್ಕೊಂಡು ನಿನಗೆ ನಾಳೆ ಇದೇ ಇದಕ್ಕೆ ಬಂದು ಹೇಳ್ತೇನೆ.
ಆತಾತು, ತಿಳ್ಕೊ. ನಾನು ಬರಲಿ? ಬರ್ತೀನಿ. ನೀನು ನೋಡಕತ್ರ ನಂಗೆ ಮೊದಲ ಭಯ ಆಗತ್ತೈತಿ. ಸರಿ, ರಾತ್ರಿ.
ಹ್ಮ್, ನಾನು ಬರ್ತೀನಿ. ನನ್ನ ವಿಷಯ ಒಂದಿಟ್ಟು ನಿನ್ನ ಮೊಮ್ಮಗನಿಗೆ ಹೇಳು.
ಆಯ್ತಾಯ್ತು, ಹೇಳ್ತೀನಿ, ನಾ ಬರ್ತೀನಿ. ಯವ್ವ ದೆವ್ವ.
ದೆವ್ವವಿಲ್ಲ, ಪಿಶಾಚಿ ಇಲ್ಲ, ಇದ್ದರೆ ಇಲ್ಲಿಲ್ಲ. ಅಣ್ಣ, ಭೂತವಿಲ್ಲ, ಪಿಶಾಚಿ ಇಲ್ಲ, ಇದ್ದರೂ ಕಾಣಲ್ಲ. ಅಣ್ಣ ಅಂಜಿಕೆ.